ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel Gayu's Glitz. ಆ ಒಂದು ಶುಭ ದಿನ ಬಂದೇ ಬಿಟ್ಟಿತು. ಇದೇ ಸಂಡೇ ಅಂದರೆ ಏಳನೇ ತಾರೀಕು, ಕಳೆದ ಸಂಡೇ ನಾವು ಬ್ಯಾಂಗ್ಳೂರಲ್ಲೇ ಇದ್ವಿ ಎರಡು ದಿನದ ಮಟ್ಟಿಗೆ. ಏಳನೇ ತಾರೀಕು ಮಲ್ಲೇಶ್ವರಮಲ್ಲಿರೋ ಗೌರ್ಮೆಂಟ್ ಗರ್ಲ್ಸ್ ಪಿ ಯು ಕಾಲೇಜಲ್ಲಿ ನಮ್ಮ ಈವೆಂಟ್, ಈ ಸಮ್ಮಿಲನ ಕೂಡ ನಡೀತು. ಎಷ್ಟು ಸಕ್ಸಸ್ಫುಲ್ಲಾಗಿ ನಡೀತು ಅಂದರೆ ಟಚ್ ವುಡ್, ನಾನು ಎಕ್ಸ್ಪೆಕ್ಟೂ ಮಾಡಿರಲ್ಲ. ಪ್ರತಿ ಸಲನೂ ನನಗೊಂದು ಸರ್ಪ್ರೈಸಿಂಗ್ ಆಗಿರುತ್ತೆ ಆ ಈವೆಂಟ್. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದಲೇ ಇದೆಲ್ಲ ಸಾಧ್ಯ. ಇದು ಬೆಳಗ್ಗೆನೆ ಬೇಗ ಏಳು ಗಂಟೆಗೇ ಹೋಗಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಾಯಿದ್ರು. ನಾವು ರೆಡಿಯಾಗಿ ಹೋಗಿ ಹೋದ್ವಿ. ನೋಡಿ, ಎಲ್ಲ ಸ್ಟಾಲ್ನವರು ಟೋಟಲಿ ಈ ಸಲ ಮೂವತ್ತೇಳು ಸ್ಟಾಲ್ಸ್ ಇತ್ತು. ನಲ್ವತ್ತು ಅಂದ್ಕೊಂಡ್ವಿ, ಅದರಲ್ಲಿ ಮೂರು ಜನ ಒಂದು ಕೆಲವು ಆರೋಗ್ಯದ ಸಮಸ್ಯೆಯಿಂದ ಬರಲಿಕ್ಕಾಗಲಿಲ್ಲ. ಇಲ್ಲಿ ಮೂವತ್ತೇಳು ಸ್ಟಾಲ್ಸ್ ಇತ್ತು. ತುಂಬ ಅದ್ಭುತವಾಗಿ ಇತ್ತು ಕಾರ್ಯಕ್ರಮ. ಪ್ರತಿಯೊಂದು ಸ್ಟಾಲ್ಸ್ನ ನೀವು ಗಮನಿಸಿ. ನನ್ನ ರೆಗ್ಯುಲರ್ ಫಾಲೋವರ್ ನೀವಾಗಿದ್ದರೆ ಇಲ್ಲಿರೋ ಪ್ರತಿಯೊಬ್ಬರು ನಿಮಗೆ ಪರಿಚಯ ಇರ್ತಾರೆ. Stall number one two three four ಅಂದ್ಕೊಂಡು ನಾವು ಹಾಕ್ಕೊಂಡು ಬಂದ್ವಿ. ತುಂಬ ವ್ಯವಸ್ಥಿತವಾಗಿ ನಡೀತು. ತುಂಬ ಶ್ರಮ ಇದೆ ಇದ್ರ ಹಿಂದ್ಗಡೆ. ಸುಮಾರು ಒಂದು ತಿಂಗಳ ಹಿಂದೆ ನಾವು ಬ್ಯಾಂಗ್ಳೂರಿಗೆ ಹೋಗಿ ನೂರಾರು ಜಾಗಗಳನ್ನು ನೋಡಿ ಒಂದು ಶಾಲೆಯನ್ನು ಫೈನಲೈಸ್ ಮಾಡಿ, ಯಾಕಂದರೆ ಮಳೆಗಾಲ, ಮಳೆ ಬಂದರೆ ನೀವು ಬರೋದಕ್ಕೆ ತೊಂದರೆ, ಅಷ್ಟೇ ಅಲ್ಲ ನನ್ನ ಈ ಸ್ಟಾಲ್ನವ್ರಿಗೆ ತುಂಬಾ ತೊಂದರೆ. ಯಾಕಂದರೆ ಬಟ್ಟೆ ಜಾಸ್ತಿ ಇರುತ್ತೆ, ಬಟ್ಟೆ ನೆಂದೋದ್ರೆ ಮುಗ್ದು ಮುಗೀತು, ಅವರ ವ್ಯಾಪಾರ ಮುಂದಕ್ಕೂ ಕೂಡ ಆಗಲ್ಲ, ತುಂಬ ಕಷ್ಟ ಆಗಿಬಿಡತ್ತೆ. ಅದೇ ರೀತಿ ಈ ಸಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಹೊಸಬರ ಸೇರ್ಪಡೆ ಕೂಡ ಆಗಿದೆ. ನಾನು ಪ್ರಮೋಷನ್ ಕೂಡ ಮಾಡಿದ್ದೆ ಅವ್ರದ್ದು. ಅದರಲ್ಲಿ ಗೌತಮಿಯವರ ಜ್ಯುವೆಲ್ರಿ ಆಗ್ಬೋದು, ಹಾಗೆ ಶ್ರುತಿ ಅವರ ಮೆಟಲ್ ಜ್ಯುವೆಲ್ರಿ ಆಗ್ಬೋದು. ಅವ್ರದ್ದಿನ ಪ್ರಮೋಷನ್ ಆಗಿಲ್ಲ, ಸಾರಿ, ಅವ್ರದ್ದು ಮಾಡಿಕೊಡ್ತೀನಿ ನಿಮಗೆ. ಹಾಗೆ ನಮ್ಮ ಭಾರತಿಯವರ ಹ್ಯಾಂಡ್ಲೂಮ್ ಸಾರೀಸ್ ಆಗಿರ್ಬೋದು. ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ಹಾಗೆ ನನಗೆ ತುಂಬ ಕಾತುರ ಇತ್ತು, ಎಷ್ಟೊತ್ತಿಗೆ ಕೆಳಗಡೆ ಹೋಗಿ ಏನೇನು ತಂದಿದ್ದಾರೆ ಅಂತ ನೋಡೋಣ ಅಂತ. ನಾನು ಪ್ರಮೋಷನ್ ಮಾಡಲಿಕ್ಕೆ ಹೋದಾಗ ಕೆಲವೊಂದಿರುತ್ತೆ, ಕೆಲವೊಂದು ಇರಲ್ಲ. ಬಟ್ ಈ ಸ್ಟಾಲ್ಗೆ ಅಂತ ಬಂದಾಗ ಪಾಪ ಎಲ್ಲ ಜೋಡಿಸ್ಕೊಂಡು ಬಂದಿರ್ತಾರೆ. ಲಕ್ಷಾಂತರ ರೂಪಾಯಿ ಅದ್ರ ಮೇಲೆ ಬಂಡವಾಳನ ಹಾಕ್ಬಿಟ್ಟು ಬಂದಿರ್ತಾರೆ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು, ಕೇಸರಿ ಬಾತ್, ಮಧ್ಯಾಹ್ನಕ್ಕೆ ರೊಟ್ಟಿ ಊಟ ಇತ್ತು. ಹಾಗೆ ಸಂಜೆಗೆ ಮಿರ್ಚಿ ಮಂಡಕ್ಕಿ, ರಾತ್ರಿಗೆ ದಾಲ್ ಕಿಚಡಿ. ನಾನು ಮೊನ್ನೆನೇ ಹೇಳ್ದಾಗೆ ಸ್ವಲ್ಪ ಏರುಪೇರು ಪ್ರತಿಯೊಂದು ಕಾರ್ಯಕ್ರಮ ಅಥವಾ ಪ್ರತಿಯೊಂದು ಸಮಾರಂಭಗಳಲ್ಲಿ ಸಹಜ.
ನಮ್ಮಿಂದನೂ ಕೂಡ ಕೆಲವೊಂದು ಏರುಪೇರು ಆಗಿದೆ, ಅದನ್ನೆಲ್ಲ ಸುಧಾರಿಸ್ಕೊಂಡು ಅಷ್ಟು ಪ್ರೀತಿ ಕೊಟ್ಟರಲ್ಲ, ನಿಜವಾಗ್ಲೂ ನಾವು ಯಾವತ್ತಿಗೂ ಚಿರಋಣಿ. ಈ ಕಾರ್ಯಕ್ರಮ ಮುಗೀತಾ ಇದೆ, ಮುಂದಿನ ಕಾರ್ಯಕ್ರಮದ ಬಗ್ಗೆ ಆಲೋಚನೆ ಶುರುವಾಗಿದೆ. ಯಾಕೆ ಅಂದರೆ ಮಳೆಗಾಲ ಮುಗಿದ ತಕ್ಷಣ ಮತ್ತೆ ನಾವು ಈ ಥರ ಈವೆಂಟ್ ಮಾಡಿದ್ರೆ ಇವರೆಲ್ರಿಗೂ ಒಂದು ಸಹಾಯದ ಜೊತೆಗೆ ವ್ಯಾಪಾರ ಕೂಡ ಆಗುತ್ತೆ. ವ್ಯಾಪಾರದ ಜೊತೆಗೆ ಅವ್ರಿಗೆ ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಒಂಚೂರು ನಾನು ಪುಷ್ ಮಾಡ್ದಂಗೆ ಆಗುತ್ತೆ. ಹಾಗೆ ಯಾರ್ಯಾರು ಬಂದಿದ್ದರು, ಏನೇನು ಸ್ಟಾಲ್ ಇತ್ತು ಅಂತ ನಿಮಗೆ ಹೇಳ್ತೀನಿ. ಬರ್ತಾ ಬರ್ತಾ ನಿಮಗೆ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ. ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ನನ್ನ ಈ ಕುಟುಂಬದವರು ಬಂದಿದ್ದಾರೆ. ತುಮಕೂರು, ಇಳಕಲ್ಲು, ಬೆಳಗಾವಿ, ಹಾಗೆ ಈ ಕಡೆ ಮೈಸೂರು, ಎಷ್ಟು ದೂರ ದೂರ ಊರಿಂದ ಬಂದು ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಇವ್ರು ನೋಡಿ ಗದಗಿಂದ ಬಂದಿರೋದು. ಅಷ್ಟರಲ್ಲೇ ಸೈಕಲ್ ರ್ಯಾಲಿ ಇತ್ತು ಮಲ್ಲೇಶ್ವರಮಲ್ಲಿ. Ashwath Narayana sir, M L A Ashwath Narayana sir ಅವರು ಅದು ಸೈಕಲ್ ರ್ಯಾಲಿಗೆ ಬಂದವರು. ಈ ಕಾರ್ಯಕ್ರಮ ನೋಡಿ ನಾವು ಹೊರಗಡೆನೇ ಇದ್ವಿ, ಸರ್ನ ಕರೆದ್ವಿ, ಬನ್ನಿ ಸರ್ ಒಳಗಡೆ ಅಂತ. ಬಂದು ನೋಡಿ ಇಷ್ಟು ಆಶ್ಚರ್ಯಪಟ್ಟರು, ಪ್ರಶ್ನೆ ಮಾಡಿದ್ರು, ನಿಮ್ಗೆ ಅದು ಆ ಮುಖಾಂತರ ಹಾಕಿದ್ರಾ, ಇಲ್ಲಿ ವಿಚಾರಿಸಿದ್ರ ಅಂತ. ನಿಜವಾಗ್ಲೂ ಸರ್ ಹೇಳ್ತಾ ಇದ್ದ ಯಾವುದೇ ಒಂದು ಸಂಸ್ಥೆ ಆಗಲಿ ಏನು ನನಗೆ ಪರಿಚಯನೂ ಇಲ್ಲ, ಗೊತ್ತೂ ಇಲ್ಲ. ನಾ ಹೇಳಿದೆ, ಸರ್ ನಂದೊಂದು ಯೂಟ್ಯೂಬ್ ಚಾನಲ್ ಅಷ್ಟೇ, ಚಾನಲಲ್ಲಿ ಹೇಳಿರ್ತೀನಿ, ನನ್ನ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಈವೆಂಟ್ ಮಾಡ್ತಾಯಿದ್ದೀವಿ ಅಂತ. ಹೌದಾ ಅಂತ ಆಶ್ಚರ್ಯವಾಗಿ ನೋಡಿದ್ರು. ಆಗ ಒಂದು ತೃಪ್ತಿ ಅನ್ನಿಸ್ತು. ಅಂದರೆ ನಿಜವಾಗ್ಲೂ ಯಾರದೇ ಸಹಾಯ ತಗೊಳ್ಳದೆ ನಾವು ಮಾಡ್ತಾಯಿದ್ದೀವಲ್ಲ ಅಂತ ನನಗೆ ಅನಿಸಿದ್ದೆ ಆಗ. ಹಾಗೆ ಅವರು ಕೂಡ ಹೇಳಿದ್ರು, ನಿಮಗೆ ಮುಂದಕ್ಕೇನಾದರೂ ಸಹಾಯ ಬೇಕಿದ್ದರೆ ಬನ್ನಿ ಅಂತ. ಸೊ ತಾ ಸೋ ಗುಡ್ ಆಫ್ ಹಿಮ್. ನಮಗೆ ತುಂಬ ಖುಷಿನೂ ಆಯಿತು. ಬೆಂಗಳೂರಲ್ಲಿ ಈ ನ ಇದು ನಮ್ಮ ಮೂರನೇ ಇವೆಂಟು. ಹಾಗೆ ಒಂದು ಐದು ಸಾವಿರದಿಂದ ಆರು ಸಾವಿರ ಜನ ಬರ್ತಾರೆ ಅಂತ ಹೇಳಿದಾಗ ಅವರು ತುಂಬಾ ಖುಷಿಪಟ್ಟರು. ಹಾಗೆ ಎಲ್ಲ ನಮ್ಮ ಸ್ಟಾಲ್ನವ್ರನ್ನ ನೋಡಿಬಿಟ್ಟು ಇದೇನು ಇದೇನು ಅಂತ ಕೆಲವೊಂದನ್ನು ಕೇಳಿ ತಿಳ್ಕೊಂಡ್ರು. ಎಲ್ಲಿ ಪ್ರತಿಯೊಂದು ಕೆಮಿಕಲ್ ಫ್ರೀ, ಹಾಗೆ ಮೋಸ್ಟ್ ಆಫ್ ದೆಮ್ organic, ಹಾಗೆ ಕೈಮಗ್ಗದ ಬಟ್ಟೆಗಳು ಅಂತೆಲ್ಲ ಹೇಳಿದಾಗ ನೀವು ಬೇರೆ ಪ್ರಯತ್ನಗಳನ್ನು ಮಾಡಿ ಅಂತ ನಮಗೆ ಒಂದು ಸಲಹೆ ಸಲಹೆಯೂ ಕೂಡ ಕೊಟ್ಟು ಹೋದರು. ನಾನು ಸುಧಾ ಬೇಗನೆ ಬಂದ್ವಿ, ಯಾಕಂದರೆ ಎಲ್ಲರೂ ಬರ್ತಾರೆ, ಸ್ಟಾಲ್ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಾ ಇರ್ತಾರೆ. ಆಗ ನಾನು ಬಂದು ಹಾಯ್ ಅಂದರೆ ಸಂಜೆ ರಾತ್ರಿ ಎಲ್ಲ ಪ್ಯಾಕಿಂಗ್ ಆದಮೇಲೆ ಅವ್ರನ್ನ ಮಾತಾಡ್ಸೋಕ್ಕೆ ಸಿಗೋದು. ಮೊದಲನೇದಾಗಿ ನಮ್ಮ Ravi sir and Veena madam ಚಳ್ಳಕೆರೆಯಿಂದ ಚೇತನ ಆಯಿಲ್ ಮಿಲ್ಸಿಂದ ಎಣ್ಣೆನ ತೊಗೊಂಡು ಬಂದಿದ್ದರು. ಹಾಗೆ ನಂತರ ಶೀಲಾ, ಶೀಲಾನ ರೆಡಿಮೇಡ್ ಬ್ಲೌಸಸ್ ಅಂತೂ ಸೂಪರ್ ಹಿಟ್, ಜೊತೆಗೆ ಸ್ಕರ್ಟ್ಸ್ ಆ್ಯಂಡ್ ಬೆಡ್ಶೀಟ್ಸ್ ಕೂಡ ಈ ಸಲ ಹಾಟ್ ಕೇಕ್ಸ್ ಥರ ಸೇಲ್ ಆಯಿತು. ಮುಂದಕ್ಕೆ ಹೋದರೆ ನೀಲಿ, ನೀಲಿ ಬೆಳಗ್ಗೆ ಬೆಳಗ್ಗೆ ನೀಲಿ ಫುಲ್ ಬ್ಯುಸಿಯಾಗಿದ್ದಾರೆ, ನೋಡ್ಬೋದು ನೀವು. ಆ ನಂತರ ಅಂತೂ ವ್ಯಾಪಾರದಲ್ಲಿ ಬ್ಯುಸಿ ಆಗೋದ್ರು.
ಹಾಗೆ ಬೃಂದ, ಶ್ರಾವಣ ಬಂತು, ಬೃಂದನ ಗಿಫ್ಟ್ ಐಟಮ್ಸ್ ಅಂತೂ ತುಂಬ ಚೆನ್ನಾಗಿ ಖರ್ಚಾಯಿತು. ಎಷ್ಟು ಕಲರ್ಫುಲ್ ಆಗಿದೆ ಈ ಸ್ಟಾಲ್, ನೋಡಲಿಕ್ಕೆ ಒಂದು ಖುಷಿ ಅನಿಸ್ತಾ ಇತ್ತು ನಮಗೆ. ಮುಂದಕ್ಕೆ ಹೋದರೆ ದಾವಿಯೋ shampoo and cosmetics, face wash, body wash ಎಲ್ಲ ಇತ್ತು. ಇನ್ನು ಇದು ಬಟರ್ಫ್ಲೈ ಸ್ಟೆಂಟ್ಸ್ ಕುರ್ತಾಗಳು, ಹ್ಯಾಂಡ್ಲೂಮ್ ಬಟ್ಟೆಯ ಕುರ್ತಾಗಳು, ಪ್ಯಾಂಟ್ಗಳು ಇತ್ತು. ಈ ಕಡೆ ಬಂದರೆ ಇಲ್ಲಿಂದ ಫ್ರೆಶ್ ಆನ್, ಫ್ರೆಶ್ ಆನ್ನ ನಿಮಗೆ ಗೊತ್ತು, ಎಲ್ಲ ರೀತಿಯ ಗ್ರಾಸರಿ. ಅಲ್ಲಿ ಮೇಲೆ ಇಲ್ಲಿರೋದು ಕೃಷ್ಣ ಭಟ್ ಸರ್ನ earthen wares, earthen pots. Okay, ಇದು ಸಾರಿ ಅರ್ದನ್ ಬ್ರೌನ್ಸ್ ಅವ್ರದ್ದು ಹೆಸರು. ಇದಂತೂ ತುಂಬ ಚೆನ್ನಾಗಿ ಖರ್ಚಾಯ್ತು. ಎಷ್ಟು ಜನ ಮಡಿಕೆನ ಆನ್ಲೈನ್ ತರಿಸ್ಕೊಳ್ಳೋಕೆ ತುಂಬ ಭಯ ಪಡ್ತಾರೆ ಅನಿಸುತ್ತೆ, ಎಲ್ಲರೂ ಅಲ್ಲೇ ಬಂದು ತೊಗೊಂಡು ಹೋಗ್ತಾಯಿದ್ರು. ಸಾರಿ, ತುಂಬ ಜನ ಹೇಳ್ತಾಯಿದ್ರು ಬಸ್ಸಲ್ಲಿ ಬಂದಿದ್ವಿ, ನಮ್ಗೆ ಹೋಗಲಿಕ್ಕೆ ಕಷ್ಟ ಅಂತೇಳಿ ಕೆಲವೊಂದನ್ನ ಇನ್ನು ಆನ್ಲೈನೇ ತರಿಸ್ಕೊಳ್ಳೋಣ ಅಂತ ಬಿಟ್ಟೋದ್ವಿ ಅಂತ ಹೇಳ್ತಾಯಿದ್ರು. ಇನ್ನು ಕೆಲವರು ಪಾಪ ನಿಜ ಮುಂದಕ್ಕೆ ಹೇಳ್ತೀನಿ ಎಲ್ಲೆಲ್ಲಿಂದ ಬಂದರು ಅಂತ. ಇದು ವಾಣಿಯವರ ಹರ್ಬಲ್ ಪ್ರಾಡಕ್ಟ್ಸ್, ಇದು fresh on. Krishna Bhat sir ನೋಡಿ ಎಷ್ಟು ಬ್ಯುಸಿ ಇದ್ದಾರೆ. ಹಾಗೆ ಇವರು ಗೌತಮಿ, ಗೌತಮಿಯ ಸ್ಟೋನ್ ಜ್ಯುವೆಲ್ರಿ ಅಂತ ತುಂಬ ಜನ ಇಷ್ಟಪಟ್ಟರು. ಹಾಗೆ ಇಲ್ಲಿ ನೀವು ನೋಡ್ಬೋದು ನಮ್ಮ ಸಕಲೇಶ್ಪುರದಿಂದ coffee, coffee and coffee by products, ಕಾಫಿಯಿಂದ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಎಲ್ಲದೂ ಪೂರ್ಣಿಮಾ ಟ್ರೈ ಮಾಡಿಬಿಟ್ಟಿದ್ದಾರೆ. ಹಾಗೆ ಭಾರತಿ ಚಳ್ಳಕೆರೆಯಿಂದ ಸ್ಕೂಲ್ ಬ್ಯಾಗ್ಸ್, ಪೌಚಸ್, ಇದು ಕೂಡ ಶ್ರಾವಣಕ್ಕೆ ಸಖತ್ ಹೆಲ್ಪ್ಫುಲ್ ಅನಿಸ್ತು. ಇದು ದಿಯಾ ಅಂಥೇಳಿ ಭಾರತಿಯವರ ಚನ್ನಪಟ್ಟಣದ ಆಟಿಕೆ ಸಾಮಾನುಗಳು, ಚನ್ನಪಟ್ಟಣದ ಶೋ ಪೀಸಸ್ಗಳು. ಇಲ್ಲಿ ಇಳಕಲ್ ಸಂಗೀತ ಬರಲಿಲ್ಲ. ಆ್ಯಂಡ್ ನಿಮ್ಮೆಲ್ರಿಗೂ ಒಂದು ಶುಭ ಸುದ್ದಿ, ನಮ್ಮ ಸಂಗೀತ ಅವ್ರಿಗೆ ಡೆಲಿವರಿ ಆಗಿದೆ ಮತ್ತೊಬ್ಬ ಲಕ್ಷ್ಮಿ ಅವರ ಮನೆಗೆ. ಸೊ ಅದೇ ಕಾರಣಕ್ಕೆ ಅವ್ರಿಗೆ ಬರೋಕ್ಕಾಗಲಿಲ್ಲ, ಅವರ ಹಸ್ಬೆಂಡ್ ಬಂದು ವ್ಯಾಪಾರ ಮಾಡ್ಕೊಂಡು ಹೋದರು. ಇಲ್ಲಿರೋದು ಕ ಉಮಾ ಅವರು, ಖಾರದ ಪುಡಿ ಕುಟ್ಸಿದ ಖಾರದ ಪುಡಿ ಉಮಾ ಅವರು. ಹಾಗೆ ಕಾಸ್ಟ್ ಐರನ್ ಆಶಾ ಅವರು. ನಿಮಗೆ ಕಬ್ಬಣದ ಪಾತ್ರೆ ಕಂಡಂಗೆ ಕಾಣ್ತಾ ಇರಬೇಕಲ್ವ, ಆ ಹೊಳಪು, ಆ ಒಂದು ಶಬ್ದ ಕೇಳಿದ್ರಂತೂ ನಿಜವಾಗ್ಲೂ ಹಾಗೆ ಅನಿಸುತ್ತೆ. ಮಣ್ಣಿನ ಪಾತ್ರೆನೇ ಚಂದ. ಹಾಗೆ ಬೆಲ್ಲ ನೋಡಿ, ಈ ಸಿಕ್ಕಾಪಟ್ಟೆ ಬೆಲ್ಲ ಖರ್ಚಾಯಿತು. ಯಾಕೆ ಅಂತ ಗೆಸ್ ಮಾಡಿ. ಪಂಚಮಿ ಹತ್ರ ಬಂತಲ್ವಾ, ಪಂಚಮಿ ಹತ್ರ ಬಂತು, ಉಂಡೆ ಕಟ್ಟೋರು ಸಿಕ್ಕಾಪಟ್ಟೆ ಜನ, organic ಬೆಲ್ಲ ತುಂಬ ಜನ ತೊಗೊಂಡು ಹೋದರು. ಹಾಗೆ ನಮ್ಮ ಗದಗಿಂದ ಬಂದಿರೋ ಮಂಜುಳಾ ಅವರ ಅರಿಶಿನ ಕುಂಕುಮ ಕೂಡ ಅಷ್ಟೇ ಚೆನ್ನಾಗಿ ಸೇಲ್ ಆಯಿತು. ಕಾರಣ ಹಬ್ಬಗಳು ಬರ್ತಾ ಇದೆ, ಮನೆಗೆ ಬೇಕಾಗಿದ್ದೂ ಕೂಡ. ಏನಾಗಿದೆ ಅಂದರೆ ಇತ್ತೀಚೆಗೆ ಆನ್ಲೈನ್ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಹೇಗಿದ್ದರೂ ಸ್ಟಾಲಿಗೆ ಬರ್ತಾರೆ, ನಾವು ಅಲ್ಲೇ ಶಾಪಿಂಗ್ ಮಾಡ್ಕೊಂಬಿಡೋಣ ಅಂತೇಳಿ ವೇಟ್ ಮಾಡ್ತಾಯಿದ್ರು ಎಲ್ಲರೂ. ಅಲ್ಲಿ ಶಾಪಿಂಗ್ ಮಾಡಿದ್ರು. ನೋಡಿ, ಸ್ವಲ್ಪ ನಿಮಗೂ ಆಶ್ಚರ್ಯ ಅನ್ನಿಸ್ದೇ ಇರ ಇರಲಾರ್ದು, ಇಷ್ಟೊಂದು ಐಟಮ್ಸ್ ಕೈಯಿಂದ ಮಾಡ್ತಾಯಿದ್ದಾರೆ ಎಲ್ಲರೂ ಅಂತಂದರೆ ನಿಮ್ಗೆ ನಿಜವಾಗ್ಲೂ ನಂಬೋಕ್ಕಾಗತ್ತಾ? ಇದೇ ಒಂದು ಗರಿಮೆ ನಮ್ಮ ಈ ಈವೆಂಟ್ದು. ಹೆಣ್ಮಕ್ಳು ತಾವೇ ಮುಟ್ಟಿ ನೋಡಿ ಮಾಡ್ತಾ ಇರೋವಂಥ ಈ ವಸ್ತುಗಳು. ಅದಕ್ಕಿಂತ ಹೆಚ್ಚಿನ ವಿಶೇಷತೆ ಏನಂದರೆ, ತಾಯಂದರು ಬಂದಿದ್ದರು. ಎಲ್ಲ ಸ್ಟಾಲಲ್ಲೂ ಅವ್ರವ್ರ ತಾಯಂದರು ಮಕ್ಳಿಗೆ ಸಪೋರ್ಟ್ ಮಾಡೋಕ್ಕೆ ನಿಂತ್ಕೊಂಡು ವ್ಯಾಪಾರ ಮಾಡ್ತಿದ್ರಲ್ಲ, ಅದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅನಿಸ್ತಿತ್ತು. ಭಾರತಿಯವ್ರ ಸೀರೆ ಅಂತೂ ನಿಜವಾಗ್ಲೂ ಬೆಲೆ ಬಗ್ಗೆ ಮಾತಾಡ್ ಕೆಲವೊಬ್ಬರು ಹೇಳಿದ್ದಾರೆ ಇದು ಕಾಸ್ಟ್ಲಿ ಅನಿಸ್ತು ಅಂತ. ಅದ್ರ ಬಗ್ಗೆ ನಾನು ನಾಳಿನ ವೀಡಿಯೋದಲ್ಲಿ ವಿವರಣೆ ಕೊಡ್ತೀನಿ, ಏ ಯಾಕೆ ಏನು ಅಂತ. ಅಷ್ಟು ಚೆನ್ನಾಗಿರುವಂಥ ಕ್ವಾಲಿಟಿಗೆ ಬೆಲೆ ಏನು ಅಂತ ನಾನು ನಾಳೆ ನಿಮಗೆ ತಿಳಿಸ್ತೀನಿ. ಇದು ಶ್ರುತಿಯವರ ಜ್ಯುವೆಲ್ರಿ, ಅವರ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿತ್ತು. ಇದೆಲ್ಲ ನನಗೆ ನಿಜವಾಗ್ಲೂ ನನಗೆ ಇಲ್ಲೇ ವಿಡಿಯೋದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ನಾನು ಸಂಜೆ ಹೋದಾಗ ಎಲ್ಲೋ ಒಂದೊಂದಿತ್ತು. ನನಗೆ ಶ್ರುತಿಯವ್ರ ಹತ್ರ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡೇ ಹೋದೆ, ಬಟ್ ಅಷ್ಟೊಂದು ಆಪ್ಷನ್ಸ್ ಸಂಜೆ ಇರಲಿಲ್ಲ. ನೀವೆಲ್ಲ ತೊಗೊಂಡು ಹೋಗಿದ್ರಿ. ರೇಖಾ ಅವ್ರದ್ದು ದೀವಾಸ್ ಫ್ಯಾಷನ್ಸ್ ತುಂಬ ಚೆನ್ನಾಗಿತ್ತು. ಡಿಸ್ಪ್ಲೇ ಹಾಕಿದ್ರಲ್ಲ, ಅದು ಒಳ್ಳೆ ಐಡಿಯಾ. ಆ ಡಿಸ್ಪ್ಲೇ ಹಾಕಿದ್ದನ್ನು ತೋರಿಸ್ಬಿಟ್ಟು ಇದರಲ್ಲಿ ನಿಮಗೆ ಕಲರ್ಸ್ ಇದೆ ಅಂತ ಹೇಳಿ ತೋರಿಸ್ತಾಯಿದ್ರು. ತುಂಬ ಜನ ಅದು ಕಮೆಂಟ್ ಹಾಕಿದ್ದಾರೆ, ಡಿಸ್ಪ್ಲೇ ಭಾಳ ಚೆನ್ನಾಗಿತ್ತು, ಅದನ್ನು ನೋಡೇ ನಮಗೆ ತೊಗೊಂಡ್ವಿ ಅಂತ. ಇನ್ನು ಉಳಿದ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ ಹೇಳೋದಂದರೆ, ನೆಕ್ಸ್ಟ್ ಟೈಮ್ ಅಷ್ಟರಲ್ಲಿ ಡಿಸ್ಪ್ಲೇ ಮಾಡ್ಕೊಳ್ಳೋಕ್ಕೇ ಜಾಸ್ತಿ ವ್ಯವಸ್ಥೆ ಮಾಡ್ಕೊಳ್ಳಿ. ಹಾಗೆ ಪ್ರಾಡಕ್ಟ್ಸ್ನ, ಡ್ರೈ ಪ್ರಾಡಕ್ಟ್ಸ್ನ ತರ್ತಾ ಇರೋರು ಒಂದು ಚಿಕ್ಕ ರ್ಯಾಕ್ನ ತೊಗೊಂಡು ಬಂದು ಡಿಸ್ಪ್ಲೇಗಿಡಿ, ಆಗ ಎಲ್ರಿಗೂ ಗೊತ್ತಾಗತ್ತೆ ಏನೇನಿದೆ ಅಂತ, ಕೇಳಲಿಕ್ಕೆ ಈಸಿ ಆಗುತ್ತೆ. ಇದು ನಮ್ಮ ನಾಗಲಕ್ಷ್ಮಿಯವರ ಪಿಕಲ್ ಸ್ಟಾಲ್. ಎಲ್ಲ ರೀತಿ ಚಟ್ನಿ ಆ್ಯಂಡ್ ಪಿಕಲ್ಸ್ ಅಲ್ಲಿ ಸಿಗ್ತಾಯಿತ್ತು. ಇದು ಅರ್ತ್ ಮೈ ಕ್ರಿಯೇಷನ್ ಪ್ರೀತಿಯವರ ಹ್ಯಾಂಡ್ ಪೇಂಟೆಡ್ saree ಮತ್ತು handloom sarees, variety of collections ತುಂಬ ಚೆನ್ನಾಗಿತ್ತು. ಹಾಗೆ ಪಾಪ ಪ್ರೀತಿಯವರ saree ಮೇಲೆ ಯಾರೋ ಮಕ್ಕಳು ಉಪ್ಪಿನಕಾಯಿ ಕೂಡ ಚೆಲ್ಲಿ ಹೋಗಿದ್ದಾರೆ. ಪಾಪ ಅದೊಂದು ಮೂರು ಸಾ ಸೀರೆಗಳು ವೇಸ್ಟ್ ಆಗಿದೆ, ಅದು ಕೇಳಿ ಬೇಜಾರಾಯಿತು. ಅಜ್ಜಿಯ ಮನೆಯವರಂತೂ ಇಲ್ಲೇ ನೋಡಬೇಕು ನನ್ನ ಮುಖನ, ಅಲ್ಲಿ ಮುಖ ಕೂಡ ನೋಡ್ಲಿಕ್ಕೆ ಆಗದೆ ಇರೋಷ್ಟು ರಶ್ಶು, ಫುಲ್ಲು ಜನ ಇದ್ದರು. ಅವರು ಇಷ್ಟು ನಾ ಮಗ ಮಗ ಹಸ್ಬೆಂಡ್ ಎಲ್ಲರೂ ಬಂದಿದ್ದರು ಕೂಡ ಅವ್ರಿಗೆ ಅವ್ರುಗಳಿಗೆ ಕೈಕಾಲು ಆಡದೇ ಇರೋಷ್ಟು ಬ್ಯುಸಿ ಆಗಿಬಿಟ್ಟಿದ್ರು. And thanks to you people, ನೀವೆಲ್ಲರೂ ಇಷ್ಟು ಸಕ್ಸಸ್ಫುಲ್ಲಾಗಿ ಮಾಡದೇ ಇದ್ದರೆ ನಮ್ಮ ಈವೆಂಟ್ ಶೂನ್ಯ.
ಕಲ್ಚೇಟಿಗಳು, ಕಬ್ಬಣದ್ದು, ಹಿತ್ತಾಳೆದು ತುಂಬ ಭಾರ ಇರೋದ್ರಿಂದ ಎಲ್ಲರೂ ಏನು ಅನ್ಕೋತಾರೆ, ನಾವು ಹೋಗಿ ನೋಡಿ ತೊಗೊಂಡು ಬರೋಣ, ಆನ್ಲೈನ್ ತರಿಸಿದ್ರೆ ತುಂಬ ಶಿಪ್ಪಿಂಗ್ ಚಾರ್ಜಸ್ ಆಗುತ್ತೆ ಅಂತಲೇ ಯೋಚನೆ ಮಾಡ್ತಾರೆ ಅಲ್ವಾ. ಇದು ಇಳಕಲ್ ಸಂಗೀತನ ಸ್ಟಾಲ್. ಇಳಕಲ್ ಸಂಗೀತ ಅವರ ಹಸ್ಬೆಂಡ್ ಬಂದಿದ್ದರು, ಜೊತೆಗೆ ಅವರ ಮಗ್ಗದ ಒಂದಿಬ್ಬರು ಹುಡುಗರನ್ನ ಕರ್ಕೊಂಡು ಬಂದಿದ್ದರು ಸಹಾಯಕ್ಕೆ. ಇಲ್ಲಿ ತುಂಬ ಚೆನ್ನಾಗಿ ವ್ಯಾಪಾರ ನಡೀತು. ಆದರೆ ಸಂಗೀತನ ತುಂಬ ಮಿಸ್ ಮಾಡ್ಕೊಂಡ್ವಿ. ಯಾಕಂದರೆ ಪಟ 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 ಅಂತ ಮಾತಾಡಿಕೊಂಡು ಸಂಗೀತ ವ್ಯವಹಾರ ಮಾಡ್ತಿದ್ದೇ ಬೇರೆ, ಇಲ್ಲ ಹಾಕ್ತಾ ಇದ್ದಿದ್ದೇ ಬೇರೆ ಅಂತ ಅನಿಸ್ತು. ಹಾಗೆ ಇವ್ರ ಚನ್ನಪಟ್ಟಣದ ಈ ಗೊಂಬೆಗಳಂತೂ ಹೇಳಕ್ಕೆ ತೀರ್ದು ಅಷ್ಟು ಕಲರ್ಫುಲ್. ಇವ್ರದ್ದು ಬೃಂದಾಂದು the most colourful stalls ನಮ್ಮಲ್ಲಿ. ಆರೋಗ್ಯವಾಗಿರೋ ಸ್ಟಾಲ್ಸ್ ಅಂತ ಹೋದರೆ ಇನ್ನು food ಎಲ್ಲ ಆ ಕ್ಯಾಟಗರಿಗೆ ಸೇರುತ್ತೆ. ಬಣ್ಣಗಳ ಸ್ಟಾಲ್ ಅಂದರೆ ಇದೆರಡಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ಅವರು ಅವರ ಹಸ್ಬೆಂಡ್ ಬಂದಿದ್ದರು, ಅವ್ರ ಹೆಲ್ಪರ್ ಕೂಡ ಇದ್ದರು. ತುಂಬ ಚೆನ್ನಾಗಾಯಿತು. ಹಾಗೆ ಭಾರತಿಯವರ ಲಗೇಜ್ ಬ್ಯಾಗ್ ನಾನು ಫ ಇದು ಈ ಬ್ಯಾಗ್ ನಾನು ಕೂಡ ತೊಗೊಂಡಿದ್ದೀನಿ. ಎಷ್ಟು ಲಗೇಜ್ ಹಿಡಿಸುತ್ತೆ, ಅಷ್ಟು ಚೆನ್ನಾಗಿ ನಾವು ಅದನ್ನು ಕ್ಯಾರಿ ಮಾಡ್ಬೋದು ಅಂದರೆ ನಮ್ಮ ಕಾರಲ್ಲಿ ಇಡೋಕ್ಕಂತೂ ತುಂಬಾ ಹೆಲ್ಪ್ಫುಲ್. ಸುಮಾರು ತಂದಿದ್ದ ಅಷ್ಟು ಬ್ಯಾಗ್ಸ್ ಖಾಲಿಯಾಗಿದೆ. ಶ್ರಾವಣಕ್ಕೆ ನಿಜವಾಗ್ಲೂ ಒಳ್ಳೆಯದು. ನಿಮಗೆ ಬೇಕಾದರೆ ನೀವು ಆರ್ಡ್ರ್ ಕೊಟ್ಟು ಪೌಚಸ್ಸು, ಸ್ಲಿಂಗ್ ಬ್ಯಾಗ್ಸ್ನ ಭಾರತಿಯವ್ರ ಹತ್ರ ಮಾಡಿಸ್ಕೋಬೋದು. Because ಕುಂಕುಮಕ್ಕೆ ಕೊಡೋಕ್ಕೆ ಚೆನ್ನಾಗಾಗುತ್ತೆ. ದಯವಿಟ್ಟು ಪ್ಲಾಸ್ಟಿಕ್ಕು, ಸ್ಟೀಲು, ಸ್ಟೀಲ್ ಅಂದರೆ ಕಬ್ಬಣ, ಕಬ್ಬಣ ಅಂದರೆ ಶನಿ ಅಂತೀವಿ, ಸ್ಟೀಲ್ ಆಗಲಿ ಪ್ಲಾಸ್ಟಿಕ್ ಆಗಲಿ ಕೊಡ್ಲಿಕ್ಕೆ ಹೋಗಬೇಡಿ. ಅಂದರೆ ತೊಗೊಂಡು ನಮ್ಮ ಪರಿಸರಕ್ಕೆ ತೊಂದರೆ ಒಂದು. ಪ್ಲಾಸ್ಟಿಕ್ ಕೂಡ ರೀಸೈಕಲ್ ಆಗಿರುತ್ತೆ. ಯಾವ್ಯಾವ ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡಿರ್ತಾರೆ ನಿಮಗೆ ಗೊತ್ತಿರಲ್ಲ ಅಲ್ವಾ? ಇಲ್ಲಿ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಇದ್ರ ಬಗ್ಗೆ ನಾ ಹೇಳಂಗೆ ಇಲ್ಲ. ಅಂಗಡಿಯಲ್ಲೂ ಬ್ಯುಸಿ ಮಾಡಿದಿರ, ಇಲ್ಲೂ ಬ್ಯುಸಿ ಮಾಡಿದಿರ. ಮಂಚಿ ಸರ್ ಅಂತೂ ಫುಲ್ ಖುಷಿ. ಮಂಚಿ ಸರ್ ಬಂದಿದ್ದರು, ಯಾಕೋ ಗೊತ್ತಿಲ್ಲ ಈ ಸಲ ಅವರು ನಮ್ಮ ಈವೆಂಟಲ್ಲಿ ಜಾಸ್ತಿ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಸ್ಟಾಲಲ್ಲಿ ಕೂಡ ಇರಲಿಲ್ಲ. ಅದನ್ನೆಲ್ಲರೂ ಗಮನಿಸಿದ್ರು, ಯಾಕೋ ಮಂಚಿ ಸರ್ ಇಲ್ಲ ಅಂತ ಹೇಳ್ಬಿಟ್ಟು. ನಾವು ಅಂದ್ಕೊಂಡ್ವಿ, ಜನರ ಸುಮಾರು ಜನ ನನಗೆ ಸ್ಟೇಜ್ ಹತ್ರ ಬಂದು ಕೇಳಿದರು, ಯಾಕೆ ಮೇಡಮ್ ಮಂಚಿ ಸರ್ ಬಂದಿಲ್ಲ, ಮಾತಾಡ್ಸೋಣ ಅಂದ್ಕೊಂಡ್ವಿ, ಯಾಕೆ ಬಂದಿಲ್ಲ ಅಂತ ಕೇಳ್ಕೊಂಡು ಹೋಗ್ತಾಯಿದ್ರು. ಬಟ್ ಸರ್ ಬಂದಿದ್ದರು, ಅಲ್ಲೆಲ್ಲೂ ಕಾಣಿಸ್ತಾ ಇಲ್ಲ ನಮಗಷ್ಟೇ. ಹಾಗೆ ಸ್ಯಾರೀಸ್ ಕಲೆಕ್ಷನ್ಸ್ ಅಂತೂ ಬಹಳ ಚೆನ್ನಾಗಿತ್ತು, ಡಿಸ್ಕೌಂಟ್ ಸ್ಯಾರೀಸ್ ಕೂಡ ಇತ್ತು. ಹಾಗೆ ನೀವಿಲ್ಲಿ ನೋಡ್ತಾ ಇರೋದು ಇವ್ ನನ್ನ ಸಬ್ಸ್ಕ್ರೈಬರೇ, ಬಟ್ ಕ್ಯಾನಡಾದಿಂದ ಬಂದಿದ್ದರು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಹಿಂಗೆಲ್ಲ ನೋಡಿದಾಗ. ಅವರು ಕ್ಯಾನಡಾದಿಂದ ಇದೇ ಟೈಮ್, ಈಗ ಸಮ್ಮರಲ್ಲ, ಈ ಟೈಮಲ್ಲಿ ಬಂದಿರೋ ಅದೇ ಟೈಮಲ್ಲಿ ನಮ್ಮ ಒಂದು ಈವೆಂಟ್ ಇದ್ದಿದ್ದರಿಂದ ಎಷ್ಟು ಖುಷಿ ಪಟ್ಟರು ಗೊತ್ತಾ. ಬಂದು ಹಗ್ ಮಾಡಿ ನನ್ನನ್ನು ತುಂಬ ಹೊತ್ತು ಪ್ರೀತಿಯಿಂದ ಮಾತಾಡಿಸ್ಬಿಟ್ಟು ನನಗೆ ಎಷ್ಟು ಖುಷಿ ಆಗ್ತಾಯಿದೆ. ಯಾಕಂದರೆ ನನಗೆ ಈವೆಂಟಿಗೆ ಸಿಗುತ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಈವೆಂಟ್ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು ಅಂಥೇಳಿ ಖುಷಿ ಆಗುತ್ತೆ ನನಗೂ. ಯಾಕಂದರೆ ಇಷ್ಟೊಂದು ಪ್ರೀತಿ ನೀವು ಕೊಟ್ಟಿದ್ದೀರಾ, ನಿಮ್ಮ ಪ್ರೀತಿಯಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು. ಇಷ್ಟೆಲ್ಲ ನಾನು ತೋರಿಸ್ತಾ ಇದ್ನಲ್ಲ, ಅಷ್ಟೆಲ್ಲ ನಡೀತಾ ಇದ್ದಿದ್ದು ಆಲ್ ಹತ್ತು ಗಂಟೆಗೆ. ನಾವು ಹತ್ತು ಗಂಟೆ ಅಷ್ಟರಲ್ಲಿ ದೇ ದೀಪನ ಹಚ್ಚಿ ಕಾರ್ಯಕ್ರಮನ ಒಂದು ಉದ್ಘಾಟನೆ ಮಾಡೋಣ ಅಂಥೇಳಿ ಅಂದ್ಕೊಳ್ತಾ ಇದ್ವಿ. ಹತ್ತು ಗಂಟೆ ಅಷ್ಟರಲ್ಲಿ ಇಷ್ಟು ಜನ ಜಂಗುಳಿ ನೋಡ್ಬೋದು, ಎಷ್ಟು ಜನ ಸೇರಿದ್ದಾರೆ. ನಾವು ಈ ಸಲ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ಅಂತ ಹೇಳಿದ್ರಿಂದ ತುಂಬ ಜನ ಆ ಟೈಮಿಗೆ ಬಂದರು. ಹಾಗೆ ವಿಶೇಷತೆ ಏನು ಗೊತ್ತಾ, ಈ ಸಲ ದೀಪ ಬೆಳಗಿಸಿದ್ದು ನಮ್ಮೆಲ್ಲ ಸ್ಟಾಲಲ್ಲಿರೋ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರ ತಾಯಂದರು, ಆ ತಾಯಂದ್ರ ಆಶೀರ್ವಾದದಿಂದ.
ದೀಪಂ ಜ್ಯೋತಿರ್ನಮೋಸ್ತುತೇ, ದೀಪಂ ಜ್ಯೋತಿರ್ನಮೋಸ್ತುತೇ, ದೀಪಂ ಜ್ಯೋತಿರ್ನಮೋಸ್ತುತೇ. ನಮಸ್ತೆ ಶ್ರೀ ಗಣೇಶಾಯ, ವಿದ್ಯಾನ್ ವಿಘ್ನಾನ್ ನಿವಾರಯ, ತ್ವಂ ಮೇ ಗಣಪತೆ ವಾಕ್ಸಿದ್ಧಿಂ ವಿದ್ಯಾನ್ ಬುದ್ಧಿಂ ಚ ದೇಹಿ ಮೇ, ವಿದ್ಯಾನ್ ಬುದ್ಧಿಂ ಚ ದೇಹಿ ಮೇ, ವಿದ್ಯಾನ್ ಬುದ್ಧಿಂ ಚ ದೇಹಿ ಮೇ. ಅಗಜಂ ಉಪಾಸ್ಮಯೇತ್ ಏಕದಂತಂ ಉಪಾಸ್ಮಯೇತ್. ನಾಯಕ ಸುರಂಗಿ ಓಯ್ ಹಸುರಂಗಿ ಕಾಲ್ ಖಡ್ಗ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯ ಗಣನಾಯಕ. ಹಸುರಂಗಿ ಕಾಲ್ ಖಡ್ಗ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯ ಗಣನಾಯಕ. ತಂದಾನಿ ತಂದನಾನಿ ತಂದನಾನು, ತಾನಿ ತಂದಾನಿ ತಂದನಾನಿ ತಂದನಾನು, ತಂದಾನಿ ತಂದನಾನಿ ತಂದನಾನು, ತಾನಿ ತಂದಾನಿ ತಂದನಾನಿ ತಂದನಾನು.
Saanvi, thank you so much. And ತುಂಬ ಕ್ಯೂಟಾಗಿತ್ತು ಪೂಜೆ ಮಾಡಿದ್ರು, ನಾವು ಮಾಡಿದ್ದು ನಮ್ಮ ಅಮ್ಮಂದರು. ಆ್ಯಂಡ್ ಪುಟ್ಟ ಮಗು ಅದಕ್ಕೆ ಹಾಡು ಹೇಳಿದ್ದು. And thank you so much. ಎಲ್ಲ ತಾಯಂದ್ರ ಆಶೀರ್ವಾದ ಇರಲಿ, ಎಲ್ಲರ ಮೇಲೂ ಇರಲಿ. ಆ್ಯಂಡ್ ಎಲ್ರಿಗೂ ನೀನು ಬ್ಲೆಸ್ ಮಾಡು, ಆಯಿತಾ? Thank you. So thank you so much ಎಲ್ರಿಗೂ ಬಂದಿದ್ದಕ್ಕೆ.
ಹಲೋ, ನಮಸ್ಕಾರ. ಇವತ್ತು ನಡೀತಿರೋ ಬಿಸ್ನೆಸ್ ಆಗಲಿ, ಎಲ್ಲ ಸೇವೆನೂ ಸಾಂಗವಾಗಿ ನಡೀಲಿ ಅಂತ ಭಗವಂತನ ಹತ್ರ ಕೇಳ್ಕೊಂತ ಇದ್ದೀನಿ. ಎಲ್ಲರೂ ಸಂತೋಷದಿಂದ ಬಿಸ್ನೆಸ್ ಮಾಡಿರಿ. ಟಿಫನ್ ಮಾಡಲಿಲ್ಲದವ್ರು ಫಸ್ಟ್ ಟಿಫನ್ ಮಾಡಿರಿ. ಇದು ಸೇವೆ ಹೀಗೆ ನಡೀಲಿ, ಎಲ್ಲರೂ ಸಂತೋಷದಿಂದ ಬಿಸ್ನೆಸ್ ಆಗಲಿ. ಇವತ್ತು ಭಗವಂತ ಸಾಯಂಕಾಲ ತನಕ ಮಳೆ ಬರ್ದಂಗೆ ಕರುಣಿಸಿದ್ರೆ ಅದೇ ತುಂಬ ಸಂತೋಷ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ತಗೊಮ್ಮ.
ನಮ್ಮ ಹಾಂ ವೀಣಾ ಅವರು, ವೀಣಾ ಸಿಂಗರು, ಮ್ಯೂಸಿಕ್ ಟೀಚರು. ಅವ್ರ ಸ್ಟೂಡೆಂಟ್ಸ್ ನಮ್ಮ ಕಾರ್ಯಕ್ರಮನ ಇನ್ನೂ ಹೆಚ್ಚು ಮೆರುಗುಗೊಳಿಸ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಕೂಡ ಬಂದಿದ್ರು. ಸೊ ಅವ್ರ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಅವ್ರ ಕಡೆಯಿಂದ ಕೂಡ ಇವತ್ತು ನಮಗೆ ಒಳ್ಳೆ ಸುಮಧುರವಾದ ಸಂಗೀತ ಕೇಳಲಿಕ್ಕೆ ಸಿಗುತ್ತೆ. Please please come on the stage.
ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳ ನಾಲ್ಕು ಹನಿಯ ಚೆಲ್ಲಿ, ದಿನ ದಿನವೂ ಕಾದು ಬಾಯಾರಿ ಬಳಲಿ ಬೆಂಗದಿರೆ ತಾಪದಲ್ಲಿ, ಬೆಂಗದಿರೆ ತಾಪದಲ್ಲಿ.
ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ವೀರ ಮಾರುತಿ ಸಮರ ಶೂರ ಮಾರುತಿ, ವೀರ ಮಾರುತಿ ಸಮರ ಶೂರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ, ಧೀರ ಮಾರುತಿ ಗಂಭೀರ ಮಾರುತಿ.
ಕರಿಯಂಗಿ ಕಾಸೂತಿ ತಲೆ ತುಂಬ ಜಾವೂಳ ಅಂಗಳದಾಗ ನವಿಲಾಟ, ಅಂಗಳದಾಗ ನವಿಲಾಟ, ಅದಕ್ಕಿಂತ ಕಂದಯ್ಯ ನಾಟ ವಿಪರೀತ, ಕಂದಯ್ಯ ನಾಟ ವಿಪರೀತ. ಜೋ ಜೋ ಕಂದ ಜೋ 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 ಕಂದ ಜೋ ಜೋ.
ಇಬ್ಬನಿ ಹಸು ಸಾ ಸ ಗ ಗ ಮ ಮ ಪ ಸಾ ಸ ನಿ ನಿ the the ಮ ಗ ಮ ಗ ಪ ಸ ನಿ ದ ಮ ಗ ಮ ಗ ರಿ ಸ.
ಎಲ್ಲರ ಹತ್ರ ಇನ್ನೂ ತುಂಬ ಮಾತಾಡಬೇಕು, ತುಂಬ ಹೇಳ್ಕೋಬೇಕು ಅಂತ ನನಗೆ ತುಂಬ ಆಸೆ ಇದೆ. ಆದರೆ ಇದು ಈ vlog ಮಾಡ್ತಾ ಹೋದರೆ ಒಂದು ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಒಂದು ಇಪ್ಪತ್ತೈದು ನಿಮಿಷದ ಹಾಕ್ತೀನಿ, ನಾಳೆ ಒಂಚೂರು ಹಾಕ್ತೀನಿ ನೋಡಿಬಿಡಿ. ಯಾಕಂದರೆ ನೀವೆಲ್ಲ ಇದ್ದೀರಾ, ಎಷ್ಟು ಸಾಧ್ಯ ಅಷ್ಟು ಶೇರ್ ಮಾಡ್ತೀನಿ. ಅದಕ್ಕೆ ನಾ ಹೇಳಿದ್ದು ಫೋಟೋಸ್ ಕಳಿಸ್ಬಿಡಿ. ಫೋಟೋಸ್ ಕಳಿಸಿದ್ರೆ ಅದನ್ನೇ ಒಂದು vlog ಮಾಡಿ ಹಾಕಿದಾಗ ನೀವೆಲ್ಲರೂ ಶಾಶ್ವತವಾಗಿ ನನ್ನ ಮನಸ್ಸಲ್ಲಿ ಇರ್ತೀರ ಅನ್ನೋದೊಂದು ಆಸೆ. ಇವರೆಲ್ಲ ನಾನು ವೀಣಾ ಅನ್ನೋರನ್ನ ಧಾರವಾಡದಿಂದ ಅವ್ರನ್ನ ಪ್ರಮೋಟ್ ಮಾಡಿದ್ದೆ. ಕಾರಣ ಅವರು ಒಬ್ಬ ಸಿಂಗರ್, ಅವರ ಸ್ಟೂಡೆಂಟ್ಸ್ ಇವರೆಲ್ಲ ಇಳಕಲ್ ಸೀರೆ ಉಟ್ಕೊಂಡು ಬಂದು ಪ್ರತಿ ಕಾರ್ಯಕ್ರಮದಲ್ಲೂ ಬಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಅಂದರೆ ಒಂದು ಸಂಗೀತದ ಮೂಲಕ ನಮ್ಮೆಲ್ಲರ ಮನಸ್ಸನ್ನು ಮುದಗೊಳಿಸ್ತಾರೆ. ನಾನು ಪ್ರಮೋಟ್ ಮಾಡಿರೋರು ಅಂತ ಹೇಳ್ಕೊಳ್ಳುವಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಷ್ಟು ಒಳ್ಳೆ ಒಳ್ಳೆಯವ್ರನ್ನ ನಾವು ಪ್ರಮೋಟ್ ಮಾಡಿದ್ನಲ್ಲ ಅನ್ನೋ ಒಂದು ತೃಪ್ತಿ, ಹೆಮ್ಮೆ ಇದೆ. ನೋಡ್ಬೋದು ಎಲ್ಲರ ಮುಖದಲ್ಲಿ ಖುಷಿ. ನೀವು ನಂಬಲ್ಲ, ಕ್ಯೂ ಅಲ್ಲಿ ನಿಂತ್ಕೊಂಡು ನನ್ನ ಮಾತಾಡ್ಸಿದ್ರಲ್ಲ, ನಾನು ಇಲ್ಲಿಂದ ನಿಮ್ಮೆಲ್ರಿಗೂ ಒಂದು thanks ಹೇಳ್ತೀನಿ, ಒಂದು ಸಾರಿ ಕೂಡ ಹೇಳ್ತೀನಿ. ಯಾಕಂದರೆ ತುಂಬ ಹೊತ್ತು ಸಮಯನ ನಿಮ್ಮ ಜೊತೆ ಕಳೀಲಿಕ್ಕಾಗಲಿಲ್ಲ. ಯಾಕಂದರೆ ಅಷ್ಟು ದೊಡ್ಡ ದೊಡ್ಡ ಕ್ಯೂ ಇತ್ತು. ಒಂದು ಸೆಲ್ಫಿ ತೆಗೆದ ತಕ್ಷಣ ಮತ್ತೆ ಇನ್ನೊಬ್ಬರ ಕಡೆಗೆ ಮುಖ ಮಾಡಬೇಕಾಗಿತ್ತು. ಇದಕ್ಕೆ ಒಂದು ಕ್ಷಮೆ ಇರಲಿ ದಯವಿಟ್ಟು.
ಪೊಂಗೊಳಲನೋದುತ ಬಾರಯ್ಯ, ಪೊಂಗೊಳಲನೋದುತ ಬಾರಯ್ಯ, ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ.
ಅಮ್ಮ ಅಂತೂ ನಿಂತು ನಿಂತು ಸಾಕಾಗಿ ಕೂತ್ಬಿಟ್ರು. ಆನಂತರ ಸ್ಟೇಜಿಂದ ಕೆಳಗಡೆ ಚೇರ್ ಹಾಕೊಂಡು ಕೂತ್ಕೊಂಡು ಅಲ್ಲೇ ಎಲ್ಲರೂ ಮಾತಾಡಿಸ್ಬಿಟ್ಟು ಫೋಟೋ ತೆಗೆಸ್ಕೊಳ್ತಾಯಿದ್ರು. ಎಷ್ಟೋ ಜನ ಏನೇನೋ ಪರ್ಸ್ ಕಳ್ಕೊಂಡೆ, ಬ್ಯಾಗ್ ಕಳ್ಕೊಂಡೆ ಅಂತ ಬರ್ತಾಯಿದ್ರು. ಕೆಲವೊಬ್ಬರು ಇದು ಸಿಕ್ತು ಅಂತ ತಂದು ಕೊಡ್ತಾಯಿದ್ರು. ಅದು ಖುಷಿ ಆಗ್ತಾಯಿತ್ತು. ಕಳೆದಿದ್ದೆಲ್ಲ ಮತ್ತೆ ಮತ್ತೆ ಸಿಗ್ತಾಯಿತ್ತು. ಅದೇ ಭಾಳ ಖುಷಿ ಆಯಿತು. ನನಗೊಂದು ಬ್ಯಾಗ್ ಸಿಕ್ಕಿದೆ, ಅದೊಂದು ಮಾತ್ರ ನಾನು ಊರಿಗೆ ತಂದಿದ್ದೀನಿ. ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. ಅದು ನಿಮ್ದು ಯಾರ್ದಾದ್ರೂ ಆಗಿದ್ದರೆ ದಯವಿಟ್ಟು ನನಗೊಂದು ಮೆಸೇಜ್ ಮಾಡಿ, ಅದರಲ್ಲಿ ಏನಿದೆ ಅಂತಲೂ ಎಲ್ಲ ಹೇಳಿ ಮೆಸೇಜ್ ಮಾಡಿ, ನಾನು ನಿಮಗೆ ತಲುಪಿಸ್ತೀನಿ. ಆ ಬ್ಯಾಗ್ನ ಇಲ್ಲಿಗೆ ತೊಗೊಂಡು ಬಂದಿದ್ದೀನಿ. ಹಾಗೆ ಸಬ್ಸ್ಕ್ರೈಬರ್ಸ್ ಕೆಲವೊಬ್ಬರು ಒಳ್ಳೊಳ್ಳೆ ವಿಷಯಗಳನ್ನ ಹಂಚ್ಕೊಂಡ್ರು, ತುಂಬ ಒಳ್ಳೆ ವಿಷಯಗಳು ಹಂಚ್ಕೊಂಡು ಈ ಥರ ಮಾಡೋಣ ಅಂತ ಕೂಡ ಸಜೆಷನ್ ಕೊಟ್ಟರು. ಅದು ತುಂಬ ಖುಷಿಯಾಯಿತು. ಇನ್ನು ಕೆಲವರು ಕೆಲವು ವಿಚಾರಗಳಿಗೆ ಈ ಸಜೆಷನ್ಸ್ ಕೊಟ್ಟೋದ್ರು. ಅದು ಸ್ಟ್ರೈಟ್ ಆಗಿದ್ದರೂ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಕೆಲವೊಂದು ನಮಗೂ ಸಲಹೆಗಳು ಬೇಕಿರುತ್ತೆ. ತುಂಬ ಖುಷಿಯಾಯಿತು. ನೆಕ್ಸ್ಟ್ ಈವೆಂಟ್ಗೆ ನಾವು ಕಾತುರವಾಗಿ ಕಾಯ್ತಾ ಇದ್ದೀವಿ. ಯಾಕೆ ಗೊತ್ತಾ, ಇಷ್ಟು ಜನ ನನಗೆ ವೆಯ್ಟ್ ಮಾಡ್ತಾಯಿದ್ದಾರೆ ನಮ್ಮನ್ನು ಮೀಟ್ ಮಾಡೋಕ್ಕೆ ಅಂದಾಗ, ಇನ್ನೊಂದು ಜಿಲ್ಲೆಗೆ ಹೋಗಿ ಅಲ್ಲಿರೋ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಯೂಟ್ಯೂಬ್ ಕುಟುಂಬದವ್ರನ್ನ ಮೀಟ್ ಮಾಡೋಣ ಅನ್ನೋ ಆಸೆ ನನಗೂ ಇದೆ. ಮಧ್ಯದಲ್ಲಿ ಮೇಡಮ್ ಒಬ್ಬರು ಆಟೋಗ್ರಾಫ್ ಕೊಡಿ ಅಂದರು. ನನಗೊಂದು ಮೈ ರೋಮಾಂಚನ ಆಯಿತು. ಸ್ಕೂಲ್ ಡೇಸಲ್ಲಿ ಆಟೋಗ್ರಾಫ್ ಎಕ್ಸ್ಚೇಂಜ್ ಮಾಡಿದ ನೆನಪಿದೆ, ಅದು ಬಿಟ್ಟರೆ ಇವಾಗೇ ಆಟೋಗ್ರಾಫ್ ಬುಕ್ನ ನಾನು ಮುಟ್ಟಿದ್ದು. ಅಮ್ಮನಂತೂ ಎಲ್ಲರೂ ಬಂದು ಹಿಡ್ಕೊಂಡು ಅಳೋರು ಅತ್ತರು, ಮಾತಾಡ್ಸಿದ್ರು. ಅದು ಎಷ್ಟು ಒಂದು ರೀತಿ ಮಿಕ್ಸ್ಡ್ ಎಮೋಷನ್ಸ್ ಇತ್ತು ಆ ಸ್ಟೇಜ್ ಮೇಲೆ. ಖುಷಿಯ ಜೊತೆಗೆ ನನ್ನನ್ನು ಹಿಡ್ಕೊಂಡು ಕಣ್ಣೀರು ಹಾಕಿ ನನ್ನ ಕೆನ್ನೆಗೆ ಮುತ್ತು ಕೊಟ್ಟು, ನಿನ್ನನ್ನು ಮುಟ್ ಮುಟ್ ನೋಡೋಕ್ಕೇ ನಾನು ಬಂದಿದ್ದೀನಮ್ಮ, ನಾನು ಏನೂ ಶಾಪಿಂಗ್ ಮಾಡೋದಿಲ್ಲ, ನಾನು ನಿನ್ನನ್ನು ನೋಡಬೇಕಂತಲೇ ಬಂದೆ ಅಂತ ಹೇಳೋ ಎಷ್ಟೋ ತಾಯಂದರು. ಅವರನ್ನು ನೋಡಿದಾಗ ನಿಜವಾಗ್ಲೂ ನಾನು ಭಾವುಕಳಾದೆ. ಆದರೆ ಆ ಕ್ಯೂ ನೋಡುವಾಗ ಕೆಲವೇ ಕ್ಷಣಗಳನ್ನು ಮಾತ್ರ ಎಲ್ಲರ ಜೊತೆ ಕಳೀಲಿಕ್ಕೆ ಸಾಧ್ಯ ಆಯಿತು. ನನ್ನ ಸೀರೆ ಬಗ್ಗೆ ಕೇಳ್ತೀರೇನೋ, ಇದು ಪೋಚಂಪಲ್ಲಿ ರೇಷ್ಮೆ ಸೀರೆ, ಮಂಚಿ ಸರ್ ಹತ್ರ ತೊಗೊಂಡ್ರಂಥ ರೇಷ್ಮೆ ಸೀರೆ. ಇದರ ಬೆಲೆ ಹದಿಮೂರುವರೆ ಸಾವಿರ ಇರಬೇಕು. If I am not wrong, ಒಂದೊಂದು ಒಂದು ಐನೂರು ಸಾವಿರದಲ್ಲಿ ಹೆಚ್ಚು ಕಡಿಮೆ ಸಿಗುತ್ತೆ ನಿಮಗೆ. ಇದು ಹದಿಮೂರುವರೆ ನಾನು ತೊಗೊಂಡಾಗ ಪೋಚಂಪಲ್ಲಿ ರೇಷ್ಮೆ ಸೀರೆ. ನಾನು ಇಷ್ಟೊತ್ತು ಮಾಹಿತಿ ಕೊಡಲಿಲ್ಲ, ಮರೆತೆ. ಸೊ ಮೊನ್ನೆ ಹೋದಾಗೂ ಕೂಡ ಅಂದರೆ ಇದು ಆ ಈವೆಂಟ್ ಮುಗಿದು ನೆಕ್ಸ್ಟ್ ಡೇ ಶಾಪಿಗೆ ಹೋಗಿ ಬಂದ್ವಿ. ಮಂಚಿ ಸರ್ ಶಾಪಿಗೆ ಹೋಗದೆ ಬೆಂಗಳೂರಿಂದ ಬರೋಕ್ಕಾಗತ್ತಾ? ಹೋಗಿ ಸರ್ನ ಮಾತಾಡಿಸ್ಕೊಂಡು ತುಂಬ ಖುಷಿ ಆಗುತ್ತೆ. ಇವಾಗ ಶಾಪ್ಗೆ ಹೋದಾಗ ನಮ್ಮ ಶಾಪ್ ಎಷ್ಟೇ ಆಗಲಿ, ನಮ್ಮ ಶಾಪ್ ಯಾವ ಬೆಳೀತಾ ಇದೆ, ಇಷ್ಟು ಗ್ರಾಹಕರು ಬರ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ಮಗ್ಗದವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ತೃಪ್ತಿಕರವಾದ ವಿಚಾರ. Thank you so much ಇದೆಲ್ಲದಕ್ಕೂ.
ನಮಗೆ ತುಂಬ ಗಾಯತ್ರಿ ಮೇಡಮಿಂದ ತುಂಬ ಉಪಯೋಗ ಆಗಿದೆ. organic ಐಟಮ್ ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲಿ ಆಗಿರೋದ್ರಿಂದ ತುಂಬ ಖುಷಿ ಆಗ್ತಿದೆ. ಎಲ್ಲ ಹತ್ರದಲ್ಲೇ ಸಿಗ್ತಾಯಿದೆ ನಮಗೆ ಬೆಂಗಳೂರಲ್ಲಿರೋದ್ರಿಂದ. ನಮ್ಮದು ನೇಟಿವ್ ಪ್ಲೇಸ್ ಜಗಳೂರು.
ನಾವು ದೇವನಹಳ್ಳಿ ನಾವು ದೇವನಹಳ್ಳಿಯಿಂದ ಬಂದಿದ್ದೀವಿ. ತುಂಬ ಖುಷಿ ಆಗುತ್ತೆ.
ಏನು ಅನ್ನಿಸ್ತು ಸರ್, ಸ್ವಾವಲಂಬಿಯಾಗಿ ಹೆಂಗೆ ಬದುಕಬೇಕು ಅಂತ ಅಂತ ಅಂದ್ಬಿಟ್ಟು ಇವ್ರ ಮುಖಾಂತರ ನಾವು ತಿಳ್ಕೊಬೇಕು. ನಾವು ಮಾಡಿರೋ ಪ್ರಾಡಕ್ಟ್ ನಮಗೆ ಹೆಂಗೆ ಅದನ್ನು ಇದು ಮಾಡ.
ನನ್ನ ಹೆಸರು ಪ್ರತಿಭಾ. ಆ, ನನ್ನ ಹೆಸರು ಪ್ರತಿಭಾ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸ್ಯಾರೀಸು ತುಂಬ ಚೆನ್ನಾಗಿದೆ. ಪ್ರೈಸ್ ಏನು ಜಾಸ್ತಿ ಅಂತ ಅನ್ನಿಸ್ತಿಲ್ಲ, ಚೆನ್ನಾಗಿದೆ.
ಲಾಸ್ಟ್ ಟೈಮು ಬಂದಿದ್ವಿ, ಇವಾಗ್ಲೂ ಬರ್ತಿದೀವಿ, ಡೈಲಿ ನೋಡ್ತೀವಿ. ಪವಿತ್ರ ನಟರಾಜ್.
ಇದೆ, ತುಂಬ ಚೆನ್ನಾಗಿದೆ ಅಪ್ಪ, ಏನಿದೆ ಮಾಡೋಂಗಿಲ್ಲ. ನನ್ನ ಹೆಸರು ಮಹಾಲಕ್ಷ್ಮಿ. Thank you.
Gayatri madam ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಗಾಯತ್ರಿ ಮೇಡಮ್ ಎಲ್ಲ.
ಯಲಹಂಕದಿಂದ ಬಂದಿರೋದು. ಮತ್ತು ಮೇಳ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ತುಂಬ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ. ಹಿಂಗೆ ಕಂಟಿನ್ಯೂ ಆಗಲಿ.